हमारी देश में हिंदुत्ववादी जो जनसंख्या है उसमें हमारे अमित शाह जी दो नंबर के नेता है। पार्टी में हिंदुत्ववादी दो नंबर के नेता होते हुए भी वो जनसंख्या लिखते वक्त अपना धर्म लिखते हैं।
Hello hello सर,
पार्टी बाद में और धर्म पहले लिखना चाहिए।
माइक बंद ಮಾಡಬೇಕು, ಈಗ ಸಮಯ ಮುಗಿದಿದೆ.
मैं मुझे आपको सभी से
आपका सम आपका समय खत्म हो गया। आइए बैठिए, आइए आइए आइए। बहुत लोग आ चुके हैं महाराष्ट्र से, उनको भी धन्यवाद करते हैं, भोजन करने के लिए भी विनंती करते हैं। अभी
ಲೀಡರ್ಗಳ ಹೆಸರಾಗಲಿ ಪಕ್ಷ ಹೆಸರಾಗಲಿ ಹೇಳಬೇಡ ಅಂತ ನಾವು ಹೇಳಿದರೆ ಅದನ್ನ ಪಾಲನೆ ಮಾಡಿದ್ದೀವಿ. ಈ ಥರ ಇವರು ಮಾತನಾಡಿದರೆ ನನಗೂ ಅವಕಾಶ ಕೊಡಿ, ನಾನು ಮಾತಾಡ್ತೇನೆ.
ನಾನು ಅದಕ್ಕಾಗಿ ಅವರಿಗೆ ಯಾವಾಗ ಹೆಸರು ತೆಗೆದುಕೊಳ್ಳಕತ್ತಿದ್ರು ಆ ಕೂಡಲೇ ಅವರಿಗೆ ಮೈಕ್ ಬಂದ್ ಮಾಡ್ಲಿಕ್ಕೆ ನಾನು ಒಂದ್ ನೋಡಿ, ನಾವು ಆಗ್ಲೇ ಪಾಲನೆ ಮಾಡಿದೀವಿ.
ಅಲ್ಲ, ಇದು ನಮ್ಮ ಅಲ್ಲ, ಈ ಈ ಈ ಥರ ಹೆಸರುಗಳನ್ನು ತಗೊಳಕಾದ್ರೆ ನಮಗೂ ಬೇಕಾದಷ್ಟು ವಿಷಯಗಳಿದೆ ಮಾತಾಡೋದಕ್ಕೆ.
ನಾವು ಈಗಾಗಲೇ ಹೆಸರನ್ನ
ಒನ್ ಒಂದು ತಾಸು ನಾನು ಮಾತಾಡ್ತೇನೆ ಇದ್ರ ಬಗ್ಗೆ, ನಮಗೂ ಅಧಿಕಾರ ಇದೆ.
जनगणना में वीरशैव लिंगायत बोल के नोंद करने की जवाबदारी मैं यहाँ पे लेता हूं। मैं कर्नाटक वासियों को भी विनंती करता हूं कि किसी भी हालत में डिवाइड होना नहीं चाहिए। इसके लिए आप सभी मिलकर काम करने के लिए आगे आना है। सब प्रमुख लोग, सब शिवाचार्य, पंचाचार्य, सब मठाधिपति, इस सबको मिलकर मैं आपको ईश्वर खंड्रे जी और पंचाचार्य जी को विनंती करूंगा कि ये तो सम्मेलन हुआ, मगर कुछ प्रमुख लोग को लेके एक अलग से बैठक होना चाहिए। दिसंबर दो हज़ार पच्चीस में जनगणना का काम शुरू होने वाला है। दो हज़ार छब्बीस में जनगणना पूरी हो जाएंगी। तब मेरी आपसे रिक्वेस्ट है, सब हर एक मिलकर, कोई कहीं का भी हो, कोई कौन कौन से भी स्टेट से हो, कौन से भी गांव जिले से हो, कोई जाति उपजाति का हो, कोई पार्टी का हो, आप हिंदू लिखना नहीं चाहिए। मैं कहता हूं मैं हिंदू हूं, मगर अपनी जनसंख्या अलग से नोंद करने के लिए आपको सभी को सात नंबर के कॉलम में वीरशैव लिंगायत लिखना चाहिए। ये लिखने से हम हिंदू नहीं है ऐसा नहीं होता है। अगर ऐसा ही होता है, ऐसा कहना किसका है, तो मैं आपको एक उदाहरण देके मेरा भाषण समाप्त करूंगा। हमारी देश में हिंदुत्ववादी जो जनसंख्या है उसमें हमारे अमित शाह जी दो नंबर के नेता है। पार्टी में हिंदुत्ववादी दो नंबर के नेता होते हुए भी वो जनसंख्या लिखते वक्त अपना धर्म लिखते हैं।
ಹಲೋ ಹಲೋ ಸರ್,
पार्टी बाद में और धर्म पहले लिखना चाहिए।
ಮೈಕ್ ಬಂದ್ ಮಾಡಬೇಕು, ಈಗ ಸಮಯ ಮುಗಿದಿದೆ.
मैं मुझे आपको सभी से।
आपका सम आपका समय खत्म हो गया। आइए बैठिए, आइए आइए आइए। बहुत लोग आ चुके हैं महाराष्ट्र से, उनको भी धन्यवाद करते हैं, भोजन करने के लिए भी विनंती करते हैं। अभी।
ವೇದಿಕೆಯ ಮೇಲೆ ವೇದಿಕೆಯ ಮೇಲೆ ಪರಮ ಪೂಜ್ಯರೆಲ್ಲರೂ ಕೂಡ ಆಸನದಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ದಯಮಾಡಿ ಎಲ್ಲ ಬಂಧುಗಳಲ್ಲಿ ವಿನಂತಿ, ಈ ಕಾರ್ಯಕ್ರಮ ನಡೀಲಿಕ್ಕೆ
ಪೂಜ್ಯರು ತಮ್ಮ ತಮ್ಮ ಆಸನದಲ್ಲಿ ಕುತ್ಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಮುಖ್ಯ ವೇದಿಕೆಯಲ್ಲಿರ್ತಕ್ಕಂಥ ಪರಮ ಪೂಜ್ಯರಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಘೋಷಣೆಯನ್ನ ಕೂಗ್ತಿರೋದ್ರಿಂದ ಸ್ವಲ್ಪ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನದಲ್ಲಿ ತಾವು ಕುತ್ಕೊಳ್ಬೇಕು. ದಯವಿಟ್ಟು ದಯವಿಟ್ಟು ವೇದಿಕೆಯಲ್ಲೇ ಕುತ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ.
ಲೀಡರ್ಗಳ ಹೆಸರಾಗಲಿ ಪಕ್ಷ ಹೆಸರಾಗಲಿ ಹೇಳಬೇಡ ಅಂತ ನಾವು ಹೇಳಿದರೆ ಅದನ್ನ ಪಾಲನೆ ಮಾಡಿದ್ದೇವೆ. ಈ ಥರ ಇವರು ಮಾತನಾಡಿದರೆ ನನಗೂ ಅವಕಾಶ ಕೊಡಿ, ನಾನು ಮಾತಾಡ್ತೇನೆ.
ನಾನು ಅದಕ್ಕಾಗಿ ಅವರಿಗೆ ಯಾವಾಗ ಹೆಸರು ತೆಗೆದುಕೊಳ್ಳಕತ್ತಿದ್ರು ಆ ಕೂಡಲೇ ಅವರಿಗೆ ಮೈಕ್ ಬಂದ್ ಮಾಡ್ಲಿಕ್ಕೆ ನಾನು ಒಂದ್ ನೋಡಿ, ನಾವು ಆಗ್ಲೇ ಪಾಲನೆ ಮಾಡಿದೀವಿ.
ಅಲ್ಲ, ಇದು ನಮ್ಮ ಅಲ್ಲ, ಈ ಈ ಈ ಥರ ಹೆಸರುಗಳನ್ನು ತಗೊಳಕಾದ್ರೆ ನಮಗೂ ಬೇಕಾದಷ್ಟು ವಿಷಯಗಳಿದೆ ಮಾತಾಡೋದಕ್ಕೆ.
ನಾವು ಈಗಾಗಲೇ ಹೆಸರನ್ನ
ಒನ್ ಒಂದು ತಾಸು ನಾನು ಮಾತಾಡ್ತೇನೆ ಇದ್ರ ಬಗ್ಗೆ, ನಮಗೂ ಅಧಿಕಾರ ಇದೆ.
ಹ್ಮ್ ಇರ್ಲಿ ಇರ್ಲಿ ಈಗ ನಾವು ಅವ್ರ ಹೆಸರು ತೆಗೆದುಕೊಳ್ಳುವಾಗ ಕೂಡಲೇ ನಾವು ಬಹುಶಃ ಕನ್ನಡದಾಗ ಹೇಳಿದೀವಿ.
ನಿಮ್ಮ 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 ಮಾತನ್ನ ಪಾಲನೆ ಮಾಡಿದ್ದೇವೆ. ಪಾಲನೆ ಮಾಡೋದಂದ್ರೆ ನಮ್ಮ ದೌರ್ಬಲ್ಯ ಅಲ್ಲ ಅಂತ ತಿಳ್ಕೊಬೇಡ್ರಿ. ನಮ್ಮ ನಮ್ಮ ವಿಚಾರಗಳನ್ನೇ ಗಟ್ಟಿ, ಇದಕ್ಕಿಂತ ಗಟ್ಟಿಯಾಗಿ ಹೇಳುವಂಥ ಶಕ್ತಿ ದೇವರು ನಮ್ಗೆ ಕೊಟ್ಟಿದ್ದಾನೆ. ಅಲ್ಲ, ನಮ್ಗೆ ಅಪಮಾನ ಆಗಬಾರ್ದು ಇಲ್ಲಿ, ನಮ್ಮ ವಿಚಾರಕ್ಕೆ ಅಪಮಾನ ಆಗಬಾರ್ದು, ನಮಗೆ ಆಗಬಾರ್ದು, ನಮ್ಮ ವಿಚಾರಕ್ಕೆ ಅಪಮಾನ ಆಗಬಾರ್ದು.
ಇಲ್ಲಿ ನಿಮ್ಮ ಈಗ ಆಯ್ತು, ಕೂತ್ಕೊಳ್ರಿ. ಮಹಾರಾಷ್ಟ್ರದಿಂದ ಬಹುಸಂಖ್ಯಾತ ಮಠಾಧಿಪತಿಗಳು ಇಲ್ಲಿ ಬಂದು ವಿನಂತಿಯನ್ನು ಮಾಡಿಕೊಂಡಿದ್ದಕ್ಕಾಗಿ ಅವರಿಗೆ ಮಾತಾಡಲಿಕ್ಕೆ ಬಹುಶಃ ಪ್ರಾರಂಭದಿಂದ ಇಲ್ಲಿಯವರೆಗೆ ತಾವು ನೋಡಿದ್ದೀರಿ. ಅದನ್ನ ಇದೀಗ ಇದಕ್ಕೆ ಸ್ಪಷ್ಟೀಕರಣವನ್ನ ಮಹಾಸಭೆಯವರು ಕೊಡ್ತಾರೆ. ಇದಕ್ಕೆ ಸ್ಪಷ್ಟೀಕ ಒಂದ್ ನಿಮಿಷ ದಯವಿಟ್ಟು ನೀವೆಲ್ಲರೂ ಕೂತ್ಕೊಳ್ರಿ.
ಈಗ ದಯವಿಟ್ಟು ಶಿಸ್ತು ಕಾಪಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ಇದಕ್ಕೆ ಮಹಾಸಭೆಯವರು ಸ್ಪಷ್ಟೀಕರಣವನ್ನ ಕೊಡ್ತಾರೆ. ವೀರಶೈವ ಲಿಂಗಾಯತ.
ಬಹಳ ಒಳ್ಳೆ ರೀತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ. ಇವತ್ತು ಈ ವಿಷಯದ ಬಗ್ಗೆ ಪ್ರತಿಯೊಬ್ಬರು ಶಿಸ್ತನ್ನು ಕಾಪಾಡಿಕೊಂಡು ಹೋಗಬೇಕಾಗಿತ್ತು. मैं मनोहर जी को भी बोलना चाहता हूं कि हमारे यहाँ पर एक नियम बनाए हैं, नियम के हिसाब से हमको चलना है और महासभा से एक डिसीजन मैंने बोल दिया है।